ಯಾವುದೇ ಪಕ್ಷದವರಾಗಲಿ, ನಮ್ಮ ಪಕ್ಷದವರು ಸೇರಿ ಬೇರೆ ಪಕ್ಷದವರು ಸೇರಿ ಫ್ರೆಂಡ್ಲಿ ಥರ ರಾಜಕಾರಣ ಮಾಡಿದರೆ, ರಾಜಕಾರಣ ಅಂದರೆ ಆಗಿದ್ದರೆ ಅದು ತುಂಬ ದೇಶಕ್ಕೂ ಒಳ್ಳೆಯದು ಮತ್ತು ಆ ಭಾಗಕ್ಕೂ ಆ ಜನಕ್ಕೆ ಎಲ್ಲರಿಗೂ ಒಳ್ಳೆಯದು ಅಂತೇಳಿ ನನ್ನ ವೈಯಕ್ತಿಕ ಅಭಿಪ್ರಾಯ. ಎಲ್ಲ ಕಾರ್ಯಕರ್ತರು, ನಮ್ಮ ಕಾರ್ಯಕರ್ತರು ಭಾಳ ಕಷ್ಟಪಟ್ಟಿದ್ದಾರೆ. ಸಕ್ಸಸ್ ಆಗಬೇಕು. ಸಕ್ಸಸ್ ಆಗೋದಕ್ಕಿಂತ ನಮಗೂ ಒನ್ ಸೆವೆಂಟಿ ಒನ್ ಪದ್ಮನಾಭನಗರ ಕ್ಷೇತ್ರ, ಅದರಲ್ಲಿ ನಮಗೆ ಹೆಚ್ಚಿನ ಲೀಡ್ ಬರುತ್ತೆ, ಹೆಚ್ಚಿನ ಲೀಡ್ ಬರುತ್ತೆ. ಎಂಟು ವಾರ್ಡು ಸೇರಿ ಹೆಚ್ಚು ಲೀಡ್ ಬರುತ್ತೆ. ಎಲ್ಲ ಕಾರ್ಪೊರೇಟರ್ಗಳು ಸಂಬಂಧಪಟ್ಟವರು, ಎಲ್ಲ ಲೀಡ್ರುಗಳು, ಬೂತ್ ಮಟ್ಟದ ಲೀಡ್ರುಗಳು ಮತ್ತು ಬೂತದಲ್ಲಿ ಕೆಲಸ ಮಾಡಿರೋಂಥ ಹುಡುಗರು, ಬೂತ್ ಅಧ್ಯಕ್ಷ ಕೆಳಗಡೆ ಕ ಇರ್ತಾರಲ್ಲ ಆ ಹುಡುಗರು ಎಲ್ಲರೂ ಸೇರಿ ತುಂಬ ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ಅವರು ಏನೇ ಮಾಡಿದ್ರು ಪಕ್ಷಕ್ಕೋಸ್ಕರ ತುಂಬ ಎಫೆಕ್ಟ್ ಹಾಕಿ ಬರಬೇಕು, ನಾವು ಲೀಡ್ ಬರಬೇಕು ಅಂತೇಳಿ ಮಾಡಿದ್ದಾರೆ. ಎಲ್ಲ ಭಾಗ್ಯಗಳಿರೋದ್ರಿಂದ ಅಷ್ಟೊಂದು ಈಸಿ ಏಕೆ ಜನಗಳಿಗೆ ಉತ್ತರ ಕೊಡಬೇಕಲ್ಲ, ಅದನ್ನು ಉತ್ತರ ಕೊಡೋಂಥ ಕೆಲಸ ನಮ್ಮ ಕಾರ್ಯಕರ್ತರು, ನಮ್ಮ ಲೀಡರ್ಗಳು ಮಾಡಿದ್ದಾರೆ.
ಶೇಕಡ ಮತದ ಕಡಿಮೆ ಆಗಿದೆ, ಶೇಕಡ ಮತ.
ತುಂಬ ಕಡಿಮೆ ಆಗಿದೆ. ಇದಕ್ಕೊಂದು ನನ್ನ ವೈಯಕ್ತಿಕ ಪಕ್ಷ ಭೇದ ಮರೆತು ಪಕ್ಷ ಭೇದ ಮರೆತು ನನ್ನ ವೈಯಕ್ತಿಕವಾಗಿ ಹೇಳಬೇಕಾದ್ರೆ ಇದಕ್ಕೊಂದು ತಿದ್ದುಪಡಿ ತಂದರೆ ನಮ್ಮ ಮೋದಿ ಸಾಹೇಬರು ನಾವು ಕೇಳ್ಕೊಳ್ಳೋದಿಷ್ಟು, ಒಂದು ತಿದ್ದುಪಡಿ ತಂದು ಅದನ್ನು ಮಸ್ಟ್ ಆ್ಯಂಡ್ should ಅವ್ರು ಹಾಕಲೇಬೇಕು. ಹಾಕಲಿಲ್ಲ ಅಂತಂದರೆ ಅವ್ರಿಗೆ ಯಾವುದೇ ಸೌಲಭ್ಯಗಳು ಸಿಗಲ್ಲ, ಯಾವುದೇ ಕಾರ್ಯಕ್ರಮಗಳು ಸಿಗಲ್ಲ ಅಂಥೇಳಿ ಮಾಡಿದಾಗ ಆವಾಗ ಜನ ಒಂದು ದಿನ ರಜಾ ಹಾಕೊ ರಜಾ ಕೊಟ್ಟಿರ್ತಾರೆ. ಇದಕ್ಕೆ ರಜಾ ಇರುತ್ತೆ, ರಜಾ ಇಲ್ದಿದ್ದ ದಿನ ಇರೋದಿಲ್ಲ, ರಜಾ ಕೊಟ್ಟಿರ್ತಾರೆ. ನೀನು ಓಟ್ ಹಾಕೋದಕ್ಕೆ ಪರ್ಮಿಷನ್ ಕೊಡ್ತಾರೆ, ನಿಂಗೆ ಸಂಬಳ ಕಟ್ಟಾಗಲ್ಲ, ಏನಿಲ್ಲ. ಯಾಕೆ ಆಗ್ತಾಯಿಲ್ಲ ಇವರು? ಒಂದಿನ ರಜಾ ಕೊಡೋದು, ಯಾರೋ ಪ್ರೈವೇಟ್ ಕಂಪ್ನಿಗಳಿರ್ತದೆ, ಯಾರೋ ಒಂದು ಚಿಕ್ಕ ಕಂಪ್ನಿಗಳಿರ್ತವೆ, ಅವರಿಗೆಲ್ಲ ಹೇಳಿ ನಾವು ಓಟ್ ಹಾಕ್ಬಿಟ್ಟು ಬರ್ತೀರಿ ಅಂತೇಳಿ ಬೆಳಿಗ್ಗೆ ಹಾಕ್ಬಿಟ್ಟು ಇಲ್ಲ ಮಧ್ಯಾಹ್ನ ಕೆಲ್ಸಕ್ಕೆ ಹೋಗ್ಬೇಕು, ಇಲ್ಲ ಮಧ್ಯಾಹ್ನ ಹಾಕಿ ಬೆಳಗ್ಗೆ ಕೆಲ್ಸಕ್ಕೆ ಹೋಗುವಂಥ ಕೆಲಸ ಮಾಡಿ ಇದಕ್ಕೊಂದು ತಿದ್ದುಪಡಿ ಅಂತ ತಂದರೆ ಭಾಳ ಒಳ್ಳೆಯದು. ಆಮೇಲೆ ಪಾರ್ಲಿಮೆಂಟಲ್ಲಾಗಲಿ ವಿಧಾನಸೌಧದಲ್ಲಿ ಎಮ್ ಎಲ್ ಎಗಳು ಮಸ್ಟ್ ಆ್ಯಂಡ್ should ಇರಲೇಬೇಕು ಆ ಸೆಷನ್ ನಡೆಯುವಾಗ. ಅದೆಲ್ಲ ಆದಾಗ ಇದಕ್ಕೆ ಮಹತ್ವ ಜಾಸ್ತಿ ಬರುತ್ತೆ.
ಸರ್, ನೀವು ಬಿಜೆಪಿ ಸೇರ್ಪಡೆ ಆದಾಗಿಂದ ಹೆಚ್ಚಿನ ಕೆಲಸ ಮಾಡ್ತಾ ಇದ್ದೀರಾ, ಸಂಘಟನೆ ಮಾಡ್ತಾ ಇದ್ದೀರಾ, ಪಕ್ಷ ಸಂಘಟನೆಯಲ್ಲಿ ಮುಂದಿದ್ದೀರಾ, ಏನು ಹೇಳ್ತೀರಾ ಸರ್? ಇನ್ನು ಆನೆ ಬಲ ಬಂದಂಗಾಗಿದೆ ಈ ಚುನಾವಣೆಯಲ್ಲಿ.
ಅಲ್ಲ, ನಾನು ಬಿ ಜೆ ಪಿಗೆ ಸೇರಿದೆ ಅನ್ನೋದಕ್ಕಿಂತ ನಾನು ಒಂದು ಇಪ್ಪತ್ತೈದು ಮೂವತ್ತು ವರ್ಷದಿಂದ ಬಿ ಜೆ ಪಿಯಲ್ಲೇ ಇದ್ದೆ. ನಾನು ಆಮೇಲೆ ಇಂಡಿಪೆಂಡೆಂಟಾಗಿ ಹೋಗಿ ಒಬ್ಬರು ಒಂದು ವ್ಯಕ್ತಿ ಚಾಲೆಂಜ್ಗೋಸ್ಕರ ಹೋದೆ. ನನಗೇನು ಪಕ್ಷನೂ ತೊಂದರೆ ಕೊಟ್ಟಿರಲಿಲ್ಲ. ಆಮೇಲೆ ಪಕ್ಷದಲ್ಲಿ ನನಗೊಂದು ಉನ್ನತ ಮಟ್ಟದ ಗೌರವ, ಮರ್ಯಾದೆ, ಅಶೋಕ್ ಸರ್ ಆಗಲಿ ಅಥವಾ ರಮೇ ಎನ್ ಆರ್ ರಮೇಶ್ ಅವರಾಗಲಿ ಅವರೆಲ್ಲ ನನಗೆ ಭಾಳ ಸಪೋರ್ಟ್ ಮಾಡಿದ್ರು. ಇದೊಂದು ವಾರ್ಡ್ ಬಿಟ್ಟು ಬೇರೆ ವಾರ್ಡ್ ಕೇಳಿ ನಾನು ಕೊಡ್ತೀನಿ ಅಂದಿದ್ದರು. ಇನ್ನೊಬ್ಬ ವ್ಯಕ್ತಿ ನನಗೆ ಏನು ತಗೊಳಕ್ಕಾಗಲ್ಲ ಅಂತೇಳಿ ಇದಕ್ಕೆ ಎಲ್ ಶ್ರೀನಿವಾಸ ಆದವರು ಅವ್ರು ಪರ್ಟಿಕ್ಯುಲರಾಗಿ ತಗೊಳಕ್ಕಾಗ್ದ ಇದ್ದಾಗ ಆ ವ್ಯಕ್ತಿಯಿಂದ ಆ ವ್ಯಕ್ತಿನ ಗೆಲ್ಸಿದ್ದು ನಾವೇ. ಕಷ್ಟಪಟ್ಟರೆ ಹಗಲು ರಾತ್ರಿ ಕಷ್ಟಪಟ್ಟು ಗೆಲ್ಸಿ, ನನಗೆ ರಾಜಕೀಯದ ಹುಚ್ಚಿರಲಿಲ್ಲ. ಆ ವ್ಯಕ್ತಿನೇ ರಾಜಕೀಯದ ಹುಚ್ಚೆಬ್ಬರಿಸಿದವರು. ಅವರೊಂದು ಮೂರು ಜನ ಕಾರ್ಪೊರೇಟ್ರುಗಳು ಸೇರಿ ಮಾಡದೆ ಮಾಡಿದಾಗ ಒಂಥರ ಅವಮಾನದ ದಿಕ್ಕಲ್ಲಿ ಮಾತಾಡಿದ್ರು. ಆ ಚಾಲೆಂಜ್ಗೋಸ್ಕರ ನಾನು ಈಚೆ ಬಂದುಬಿಟ್ಟೆ. ಅಶೋಕ್ ಸರ್ ಮೇಲಾಗಲಿ ಪಾರ್ಟಿ ಮೇಲಾಗಲಿ ಯಾವುದೇ ದ್ವೇಷ ಇರಲಿಲ್ಲ. ಯಾವುದೇ ನಾನು ವೈಯಕ್ತಿಕವಾಗಿ ನನ್ನ ಪಾರ್ಟಿಗೆ ಯಾವತ್ತೇನು ಗೌರವ ಕೊಡ್ತಾಯಿದ್ನ ಬಿಟ್ಟು ಬಂದರೂ ನಾನು ಅದೇ ಗೌರವ ಕೊಡ್ತಾಯಿದ್ದೆ. ಅದರಲ್ಲಂತೂ ನಮ್ಮ ನಾಯಕರಾದಂಥ ಅಶೋಕ್ ಸರ್ಗೆ ನಾನು ವೈಯಕ್ತಿಕವಾಗಿ ಬರ್ತಾಯಿದ್ದೆ. ಈ ಇತ್ತೀಚೆಗಂತೂ ಮೋದಿ ಸಾಹೇಬರು ಸೆಂಟ್ರಲಲ್ಲಿರೋದ್ರಿಂದ ನಾವು ಹೆಚ್ಚಿನ ಬಲ ಬಂದಿದೆ. ಆ ಬಲದ ಜೊತೆಯಲ್ಲಿ ನಮ್ಮ ಸಾಹೇಬರಿದ್ದಾರೆ, ಸಾಹೇಬ್ರ ಜೊತೆಯಲ್ಲಿ ನಾವು ಸೇರಿಕೊಂಡು ಕೆಲಸ ಮಾಡ್ತಾಯಿದ್ದೀವಿ.
ಕೊನೆಯದಾಗಿ ಮತದಾರರಿಗೆ ಏನು ಹೇಳ್ತೀರಾ ಸರ್ ಇವತ್ತಿನ ಸಂದರ್ಭದಲ್ಲಿ?
ಮತದಾರರಿಗೆ ಹೇಳೋದಿಷ್ಟೇ, ದಯವಿಟ್ಟು ಎಲ್ಲ ಈಚೆ ಬಂದು ವೋಟ್ ಮಾಡಿ, ವೋಟ್ ಮಾಡಿ ನಮ್ಮ ದೇಶ ಉಳಿಸಿ. ಯಾಕೆ ಅಂತ ಕೇಳ್ತೀರಾ? ಒಬ್ಬರು ಒಳ್ಳೆಯವರು ಇರ್ತಾರೆ, ಕೆಟ್ಟವ್ರು ಇರ್ತಾರೆ. ಅವ್ರು ಯಾರೋ ಗಲಾಟೆ ಮಾ ಒಂದು ಒಂದು ವೇಳೆ ಗಲಾಟೆಗೂ ಕೆಲವು ಜನ ಬರ್ತಾ ಇರ್ತಾರೆ. ಕೆಲವರೆಲ್ಲ ಕೆಲವರೆಲ್ಲ ಒಂದೊಂದು ದಿಕ್ಕಲ್ಲಿ ಯೋಚನೆ ಮಾಡ್ತಾರೆ, ಬಾ ಇವರು ಬರಲಿ ನಾವು ಆಮೇಲೆ ಹೋಗೋಣ, ಅವ್ರು ಬರಲಿ. ದಯವಿಟ್ಟು ಅದನ್ನು ಬಿಡಿ. ಅದನ್ನು ಬಿಟ್ಟು ಮತದಾನ ಹೆಚ್ಚಿನ ಸಂಖ್ಯೆಯಲ್ಲಿ ಹಂಡ್ರೆಡ್ ಪರ್ಸೆಂಟ್ ಕೊಟ್ಟಿದ್ದಾಗ ನಮ್ಮ ದೇಶ ತುಂಬ ಚೆನ್ನಾಗಿರುತ್ತೆ, ಅಭಿವೃದ್ಧಿ ಕೆಲಸಗಳಾಗುತ್ತೆ, ಏನು ಬೇಕಾದರೂ ಮತದಾರರಿಗೆ ಕೇಳಿದ ಕೆಲಸ ಆಗುತ್ತೆ ಅಂಥೇಳಿ ನಾನು ನನ್ನ ಅಭಿಪ್ರಾಯ.
ಸರ್, ಈ ಬಾರಿ ತೇಜಸ್ವಿ ಸೂರ್ಯ ಅವರು ಎಷ್ಟು ಅಂತರದಿಂದ ಗೆಲ್ಬೋದು ಅಂತ ನಿಮ್ಮ ಅನಿಸಿಕೆ ಸರ್?
ನನ್ನ ಅನಿಸಿಕೆ ಲಾಸ್ಟ್ ಟೈಮ್ಗಿನ್ನ ಅವರು ಡಬಲ್ ತಗೊತಾರೆ. ಲಾಸ್ಟ್ ಟೈಮ್ ಏನು ತೊಗೊಂಡಿದ್ರು ಓಟು ಅದನ್ನು ಡಬಲ್ ತಗೊಳ್ತಾರೆ ಅಂತೇಳಿ ನನ್ನ ತೇಜಸ್ವಿ ಸೂರ್ಯ ಅವರು ಹೆಂಗು ಅವ್ರು ಏನು ಬೇಕಾದರೂ ಮಾಡ್ತಾರೆ. ಆಮೇಲೆ ಆ್ಯಕ್ಟಿವ್ ಪರ್ಸನ್ಸ್, ಆ್ಯಕ್ಟಿವ್ ಪರ್ಸನ್ಸ್ ಅಂತ ಅನ್ನೋದಕ್ಕಿಂತ ಅವ್ರ ಏಜಿಗೆ ಅವರು ನೂರು ಕಿಲೋಮೀಟ್ರ್ ಓಡ್ತಾರೆ. ಬೇರೆ ಇವಾಗ ಬಂದಿರೋರು ಅವ್ರು ನೂರು ಕಿಲೋಮೀಟ್ರದ ಇವ್ರು ಹತ್ತು ಕಿಲೋಮೀಟ್ರ್ ಓಡಾಡೋಕ್ಕಾಗಲ್ಲ. ಆ ಥರಕ್ಕಿಂತ ಒಂದು ಯೌವನ ಇರುವಂಥ ಹುಡುಗರು, ಏಜ್ ಪ ನಮ್ಮ ಹುಡುಗ ಆಗಿರೋದ್ರಿಂದ ತೇಜಸ್ವಿ ಸೂರ್ಯ ಅವರು ಭಾಳ ಒಳ್ಳೆ ಕೆಲಸ ಮಾಡಿರೋದ್ರಿಂದ ಅವ್ರು ಗೆಲ್ತಾರೆ ಅಂತ ನನ್ನ ನನ್ನ ಅಭಿಪ್ರಾಯ. ಮತ್ತು ಅಭಿಪ್ರಾಯ ಎಲ್ಲ ಗೆಲ್ತಾರೆ ಅಷ್ಟೇ, ಅಭಿಪ್ರಾಯಕ್ಕಿಂತ ಗೆಲ್ತಾರೆ. ಇದು ನಮ್ಮ ಪಕ್ಷ ಗೆಲ್ಲಬೇಕು, ನಮ್ಮ ಬಿ ಜೆ ಪಿ ಗೆಲ್ಲಬೇಕು. ನಮ್ಮ ಬಿ ಜೆ ಪಿ ಗೆದ್ದಾಗ ನಾವು ಗೆಲ್ತೀರಿ, ನಮ್ಮ ಸುತ್ತಲೂ ಇರೋ ಕಾರ್ಯಕರ್ತರು ಗೆಲ್ತಾರೆ, ನಮ್ಮ ಸುತ್ತ ಇರೋಂಥ ಲೀಡರ್ಗಳು ಗೆಲ್ತಾರೆ. ನಮ್ಮ ಲೀಡರ್ಗಳಿಗೆ ಆ ಗೆಲ್ಲೋಂಥ ಒಳ್ಳೆಯದಕ್ಕೆ ಒಳ್ಳೇದು ಬಂದಿದ್ದೆಲ್ಲ ನಮ್ಮ ಲೀಡರ್ಗಳಿಗೆ ಹೋಗಲಿ, ಕೆಟ್ಟದ್ದು ಬಂದಿದ್ದೆಲ್ಲ ನಮಗೆ ಬರಲಿ. ಇದು ನನ್ನ ನನ್ನ ಅಭಿಪ್ರಾಯ.